ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಾಗೆ ಅನ್ನಭಾಗ್ಯ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ CM Siddaramaiah sir ಅವರು ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಣ ಬಿಡುಗಡೆ ಬಗ್ಗೆ, ಯಾವಾಗ ಬಿಡುಗಡೆ ಮಾಡ್ತಾರೆ, ಏನು ಹೇಳಿದ್ದಾರೆ ಎಲ್ಲ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಆಹಾರ ಸಚಿವರಾದಂಥ KH Muniyappa sir ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ. ಆ ಒಂದು ವಿಷಯನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ DCM ಆದಂಥ DK Shivakumar sir ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ, ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ 5 ತಿಂಗಳಿಂದ ಅನ್ನಭಾಗ್ಯ ಯೋಜನಾ ಹಣ ಬಂದಿಲ್ಲ, ಜೊತೆಗೆ 3 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಫಲಾನುಭವಿಗಳು ಹೇಳ್ತಾ ಇರೋದು. ಇವತ್ತು ಸಾಕಷ್ಟು ನ್ಯೂಸ್ ಚಾನಲ್ಗಳಲ್ಲಿ ನಾನು ಕೂಡ ನೋಡಿದೆ, ಎಲ್ಲ ಕಡೆನೂ ಕೂಡ ಮಹಿಳೆಯರು ತುಂಬ ಬೈತಾ ಇದ್ದಾರೆ, ಹಾಗೆ ತುಂಬ ನೆಗೆಟಿವ್ ಆಗೂ ಕೂಡ ಮಾತಾಡ್ತಾ ಇದ್ದಾರೆ. 5 ತಿಂಗಳಾಯಿತು ಅನ್ನಭಾಗ್ಯ ಯೋಜನಾ ಹಣನೇ ಕೊಟ್ಟಿಲ್ಲ, ಜೊತೆಗೆ 3 ತಿಂಗಳಾಯಿತು, 4 ತಿಂಗಳಾಯಿತು, ಈ ತಿಂಗಳು ಕೂಡ ಕಳೆದ್ರೆ 4 ತಿಂಗಳಾಯಿತು ನಮಗೆ ಗೃಹಲಕ್ಷ್ಮಿ ಯೋಜನಾ ಹಣನೇ ಕೊಡ್ತಾ ಇಲ್ಲ, ನಿಲ್ಲಿಸ್ಬಿಟ್ಟಿದ್ದಾರೆ. ಇನ್ನೊಂದಿಷ್ಟು ಮಹಿಳೆಯರು ಹೇಳ್ತಾರೆ, ಈ ಹಣದಿಂದನೇ ನಮಗೆ ನಮ್ಮ ಸಂಸಾರ ನಡೀತಾ ಇತ್ತು, ಮಾತ್ರೆಗಾಗ್ತಾ ಇತ್ತು, ಮನೆ ಖರ್ಚಿಗಾಗ್ತಾ ಇತ್ತು. ಇವಾಗ ಎಷ್ಟೋ ಮನೆಗಳಲ್ಲಿ ಗಂಡಂದಿರು ಕುಡಿತಾ ಇರ್ತಾರೆ, ಮನೆಗೇನು ತಂದಾಕಲ್ಲ. ಸೊ ಈ ಹಣದಿಂದ ನಮಗೆ ತುಂಬಾ ಹೆಲ್ಪ್ ಆಗ್ತಾ ಇತ್ತು. ಸರ್ಕಾರ ಈ ರೀತಿ ಮಾಡಬಾರ್ದು, ಬೇಗ ನಮಗೆ ಹಣಗಳನ್ನ ಹಾಕಬೇಕು. ಯಾಕಂದರೆ ಅವರೇನೇ ಭರವಸೆ ಕೊಟ್ಟು ಅವರೇನೇ ಮಹಿಳೆಯರು ಕೂಡ ಹಣ ಬೇಗ ಕೊಡಿ, ಎಷ್ಟೋ ಜನ ಮಹಿಳೆಯರು ಮಾತ್ರೆಗೆ ಹೆಲ್ಪ್ ಆಗ್ತಾ ಇತ್ತು. ಇವಾಗ ಕೆಲವೊಂದಿಷ್ಟು ಜನ ಏನು ಮಾಡಿರ್ತಾರೆ, ಇವಾಗ ಯಾವುದಕ್ಕೋ ಕಮಿಟ್ ಆಗಿರ್ತಾರೆ, ಅವ್ರು ಏನು ಮಾಡಿರ್ತಾರೆ, ಗೃಹಲಕ್ಷ್ಮಿ ಯೋಜನಾ ಹಣ ಈ ತಿಂಗಳು ಬರಲಿಲ್ಲ ಅಂದರೂ ಕೂಡ 2 ತಿಂಗ್ಳಿಗೆ ಒಟ್ಟಿಗೆ ಆದರೂ ಬರುತ್ತಲ್ಲ, 3 ತಿಂಗ್ಳಿಗೆ ಒಟ್ಟಿಗೆ ಆದರೂ ಬರುತ್ತಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಕೈ ಸಾಲಗಳನ್ನು ಕೂಡ ಮಾಡ್ಕೊಂಡಿದ್ದಾರಂತೆ. ಸೊ ಹಾಗಾಗಿ ಸರ್ಕಾರದ ಬಳಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ ಫಲಾನುಭವಿಗಳು, ಆದಷ್ಟು ಬೇಗ ಹಣನ ಬಿಡುಗಡೆ ಮಾಡಿ, ಹಣನ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಯಾಕಂದರೆ ನೀವೇ ಹೇಳಿರೋದು ಸ್ವತಃ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಮಾಡಿದರೆ ಮೋಸ ಆಗುತ್ತೆ, ಕೊಡಿ ಅಂತ ಹೇಳ್ಬಿಟ್ಟು ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ಫಲಾನುಭವಿಗಳು. ಸೊ ಇವತ್ತು ಮೀಡಿಯಾದವರು CM Siddaramaiah sir ಅವ್ರನ್ನ ಕೇಳಿದಾಗ, ಸರ್ ಇಲ್ಲಿ 5 ತಿಂಗಳಿಂದ ಅನ್ನಭಾಗ್ಯ ಯೋಜನಾ ಹಣ ಬಂದಿಲ್ಲ, ಜೊತೆಗೆ 3 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ ಅಂತ ಕೇಳಿದಾಗ ಅವರು ಹೇಳಿದ್ದು, ಇದು ನನ್ನ ಗಮನಕ್ಕೆ ಬಂದಿಲ್ಲ, ನಾನು ತಕ್ಷಣವೇ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇವಾಗ 5 ತಿಂಗಳಿಂದ ಅನ್ನಭಾಗ್ಯ ಯೋಜನಾ ಅಂದರೆ ಎಷ್ಟು ಸಾವಿರ ಕೋಟಿ ಆಗುತ್ತಲ್ವಾ, ಇನ್ನು 3 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಎಷ್ಟು ಸಾವಿರ ಕೋಟಿ ಆಗಿರುತ್ತೆ. ಖಂಡಿತ ನಿಜವಾಗ್ಲೂ ಅವ್ರಿಗೆ ಗೊತ್ತಿರಲ್ವಾ, ಇದು ಅವ್ರಿಗೆ ಗಮನಕ್ಕೆ ಇರೋದೇ ಇಲ್ವಾ? ಬಟ್ ಏನೋ ನ್ಯೂಸಲ್ಲೆಲ್ಲ ಹೇಳೋದು ನೋಡಿದರೆ ಜನಗಳು ಹೇಳೋದು, ಇಷ್ಟು ದಿನ ಹೇಳಿದ್ರು ಟೆಕ್ನಿಕಲ್ ಇಶ್ಯೂಸ್ ಇತ್ತು, ಹಾಕೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಏನೋ ಮತ್ತೆ ಪಂಚಾಯತಿಯಿಂದ ಹಾಕ್ತಾ ಇದ್ದೀವಿ, ಸೊ ಅದಕ್ಕೆ ಡಿಲೇ ಆಯಿತು ಅಂತ ತಿಳಿಸ್ತಾ ಇದ್ದಾರೆ. ಇವಾಗ ನೋಡಿದರೆ CM Siddaramaiah sir ಅವರು ನನ್ನ ಗಮನಕ್ಕೆ ಬಂದಿಲ್ಲ, ತಕ್ಷಣವೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಈ ತಿಂಗಳು ಬರುತ್ತೋ ಇಲ್ವೋ ಖಂಡಿತವಾಗ್ಲೂ ಹೋಪ್ಸ್ ಇಟ್ಕೊಳ್ಳೋಕ್ಕಾಗಲ್ಲ. ಇನ್ನು ಆಹಾರ ಸಚಿವರಾದಂಥ KH Muniyappa sir ಅವರನ್ನ ಕೇಳಿದರೆ, ಇಲ್ಲ ಇಲ್ಲ 2 ತಿಂಗಳು ಮಾತ್ರನೇ ಕೊಡಬೇಕಷ್ಟೇ, ಎಲ್ಲ ಹಣನೂ ಹಾಕಿದ್ದೀವಿ ಅಂತ ಹೇಳ್ತಾರೆ. ಕರೆಕ್ಟಾಗಿ ನೋಡಿದರೆ ಇಲ್ಲಿ ಸೆಪ್ಟೆಂಬರ್ ತಿಂಗಳದು ಈಗ ಹೋದ ತಿಂಗಳು ಬಂತು, ಅಕ್ಟೋಬರ್ ತಿಂಗಳದ್ದು ಅದು ಬಿಡುಗಡೆ ಆಗಿ ಈಗ ಒಂದು 3-4 ದಿನ ಆಗಿದೆ ಅಷ್ಟೇ. ಇನ್ನು ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಈಗ 4 ತಿಂಗಳ ಹಣ ಕೊಡಬೇಕು. ಅವ್ರು ನೋಡಿದ್ರೆ ಇಲ್ಲ 2 ತಿಂಗಳದ್ದು ಮಾತ್ರನೇ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಎರಡೆರಡು ತಿಂಗಳಿಗೆ ಒಂದೊಂದು ಸರಿ ಹಾಕ್ತಾ ಬರ್ತಾ ಇದ್ದೀವಿ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಅವರು ಯಾವ ಲೆಕ್ಕದಲ್ಲಿ ಹೇಳಿದಾರೋ ಗೊತ್ತಿಲ್ಲ. ಇದೇ ರೀತಿಯಾಗಿ ಮುಂದೊಂದು ದಿನ ಹೇಳ್ಕೊಂಡು ಬಂದು ಕ್ಯಾನ್ಸಲ್ ಆದರೂ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಇವಾಗ ನೋಡಿ 2 ತಿಂಗಳದ್ದಷ್ಟೇ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಟೋಟಲಾಗಿ 4 ತಿಂಗಳದ್ದು ಕೊಡಬೇಕು. ಇವಾಗೇನೋ ಅಕ್ಟೋಬರ್ ತಿಂಗಳದ್ದು ಈಗ ಒಂದು 2 ದಿನದಿಂದ ಬಿಡುಗಡೆ ಆಯಿತು. ಅದು ಆಲ್ಮೋಸ್ಟ್ ಒಂದು 10% ಅಷ್ಟು ಫಲಾನುಭವಿಗಳಿಗೆ ಬಂದಿರ್ಬೋದು ಅಷ್ಟೇ. ಇನ್ನೂ ಕೂಡ 90% ಅಷ್ಟು ಜನರಿಗೆ ಬರಬೇಕಲ್ವ, ಅವರಿಗೆಲ್ಲರಿಗೂ ಕೂಡ 5 ತಿಂಗಳ ಹಣ ಬರಬೇಕಾಗುತ್ತೆ. ಇವ್ರು ನೋಡಿದರೆ 2 ತಿಂಗಳು ಅಂತಾರೆ. ನೋಡೋಣ, ಅದು ಕೂಡ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದೇ ಕೇವಲ ಈ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳದ್ದು ಮಾತ್ರನೇ ಬರುತ್ತೆ. ಇನ್ನು ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಅದು ಯಾವಾಗ ಬರುತ್ತೋ ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಅದು ಹೀಗೆ ತಿಂಗಳ ತಿಂಗಳ ಒಂದೊಂದು ಕಂತನ್ನು ಹಾಕೊಂಡು ಬರ್ತಾ ಇರ್ಬೋದು ಅನಿಸುತ್ತೆ ಬಹುಶಃ, ನೋಡೋಣ. ಇನ್ನು ಗೃಹಲಕ್ಷ್ಮಿ ಯೋಜನಾ, ಅನ್ನಭಾಗ್ಯ ಯೋಜನಾ ಹಣನ ಎರಡೂ ಕೂಡ ತಕ್ಷಣವೇ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಸಿದ್ದರಾಮಯ್ಯ ಸರ್ ಅವರು ತಿಳಿಸಿದ್ದಾರೆ. ಇನ್ನು DCM ಆದಂಥ DK Shivakumar sir ಅವರು ಕೂಡ ಇವತ್ತು ಸ್ಟೇಟ್ಮೆಂಟ್ನ ಕೊಟ್ಟರು. ಇಲ್ಲಿ ಸರ್ 3 ತಿಂಗಳಿಂದ ಅನ್ನಭಾಗ್ಯ ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ, 5 ತಿಂಗಳಿಂದ ಅನ್ನಭಾಗ್ಯ ಯೋಜನಾ ಬಂದಿಲ್ಲ ಅಂತ ಕೇಳಿದಾಗ, ಇಲ್ಲ ಇಲ್ಲ ನೋಡಿ ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಬರುತ್ತೆ, ಹಾಗೆ ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಬರುತ್ತೆ. ಯಾವುದೇ ಕಾರಣಕ್ಕೂ ನಾವು ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ, ನಾವು ಅವತ್ತು ಕೊಡ್ತೀವಿ ಅಂತ ಹೇಳಿದ್ದೀವಿ, ಕಂಟಿನ್ಯೂ ಮಾಡ್ತೀವಿ, ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಒಟ್ಟು ಭರವಸೆನ ಕೊಟ್ಟಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸೋಲ್ಲ, ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಹೀಗೆ 3 ತಿಂಗಳಿಗೆ ಒಂದು ಕಂತು, 4 ತಿಂಗಳಿಗೆ ಒಂದು ಕಂತು ಈ ರೀತಿ ಕೊಟ್ಕೊತ ಬರ್ತಾ ಇದ್ದಾರೆ ಅಷ್ಟೇ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಯಾರು ಕೂಡ ಕೆಟ್ಟಾಗಿ ಕಮೆಂಟ್ ಮಾಡೋದನ್ನು ಸ್ಟಾಪ್ ಮಾಡಿ. ಯಾಕಂತಂದರೆ ಇವಾಗ ಏನು ಹೇಳಿರ್ತಾರೋ ಅವ್ರು ಅದನ್ನು ನಾವಷ್ಟೇ ತಿಳಿಸೋದಕ್ಕೆ ಸಾಧ್ಯ, ನಾವು ಫೇಕಾಗೆಲ್ಲ ತಿಳಿಸೋದಕ್ಕಾಗಲ್ಲ. ಸೊ ಹಾಗಾಗಿ ಅತಿ ಶೀಘ್ರದಲ್ಲಿ ತಕ್ಷಣವೇ ಅನ್ನಭಾಗ್ಯ ಯೋಜನಾ ಹಣ, ಗೃಹಲಕ್ಷ್ಮಿ ಯೋಜನಾ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಮೀಡಿಯಾದಲ್ಲೆಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ ಆಲ್ಮೋಸ್ಟ್ ಈ ತಿಂಗಳು ಕೂಡ ಕೊಡೋದೇ ಡೌಟು. ಯಾಕಂತಂದರೆ ಇವಾಗಲೇ ಏನೋ ಬದಲಾವಣೆನ ಮಾಡಿದ್ದೀವಿ, ಪ್ರೋಸೆಸ್ಸನ್ನೆಲ್ಲ ಚೇಂಜ್ ಮಾಡಿದ್ದೀವಿ, ಸೊ ಆ ಪ್ರೋಸೆಸ್ಸು ನಡೀತಾ ಇರೋದ್ರಿಂದ ಹಣ ಡಿಲೇ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ನೋಡೋಣ, ಈ ತಿಂಗಳು ಶಿವರಾತ್ರಿ ಹಬ್ಬ ಇದೆ, ಶಿವರಾತ್ರಿ ಹಬ್ಬಕ್ಕಾದರೂ ಕೊಡ್ತಾರಾ, ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು TV ನ್ಯೂಸ್ಗಳಲ್ಲೂ ಕೂಡ ತಿಳಿಸ್ತಾ ಇದ್ದಾರೆ. ನಮಗೆ ಸಿಕ್ಕ ಮಾಹಿತಿ ಪ್ರಕಾರ ಆಲ್ಮೋಸ್ಟು, ಯಾಕಂದರೆ ಹೊಸದಾಗಿ ಬದಲಾವಣೆ ಮಾಡಿದಾರಲ್ವ, ಈಗ ಹಣಕಾಸು ಇಲಾಖೆಯಿಂದ ತಾಲೂಕು ಪಂಚಾಯಿತಿಯ ವ್ಯಾಪ್ತಿಗೆ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಹೊಸದಾಗಿ ಪ್ರೋಸೆಸ್ ಇರೋದ್ರಿಂದ ಸ್ವಲ್ಪ ಆ ಪ್ರೋಸೆಸ್ ಎಲ್ಲ ನಿಧಾನ ಇದೆ. ಸೊ ಹಾಗಾಗಿ ಆಲ್ಮೋಸ್ಟ್ ಈ ತಿಂಗಳಲ್ಲಿ ಬರೋದು ಡೌಟ್ ಅಂತಲೇ ಹೇಳ್ತಾರೆ ಕೆಲವೊಂದಿಷ್ಟು ಜನ. ಜೊತೆಗೆ TV ನ್ಯೂಸ್ಗಳಲ್ಲೂ ಕೂಡ ಈ ತಿಂಗಳು ಬರೋ ಡೌಟು, ಆಲ್ಮೋಸ್ಟ್ ಮುಂದಿನ ತಿಂಗಳೇ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಆದರೆ ಇವತ್ತು CM Siddaramaiah sir ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಅತಿ ಶೀಘ್ರದಲ್ಲಿ ಹಣನ ಬಿಡುಗಡೆ ಮಾಡ್ತೀನಿ, ಎಲ್ಲ ಕಂತನ್ನು ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಫಲಾನುಭವಿಗಳು ಕೇಳ್ತಿರೋದು ನೀವು 3 ಕಂತಿನ ಹಣ ಕೊಡ್ತೀವಿ ಅನ್ನೋದು ನಿಜವಾಗ್ಲೂ ಸುಳ್ಳು. ಅಟ್ಲೀಸ್ಟ್ ಒಂದು ಕಂತಿಂದಾದರೂ ಕೊಡಿ ಈ ತಿಂಗಳಲ್ಲಿ, ಫಸ್ಟು ನೀವು ಒಂದು ಕಂತನಾದರೂ ಬಿಡುಗಡೆ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ನೋಡೋಣ, 3 ಕಂತನ್ನು ಕೊಡ್ತಾರಾ ಅಥವಾ ಒಂದು ಕಂತನ ಕೊಡ್ತಾರಾ ಅಂತ ಹೇಳ್ಬಿಟ್ಟು.
ಈ ತಿಂಗಳು ಕೂಡ ಕಳೆದ್ರೆ 4 ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣನ ಕೊಡಬೇಕಾಗುತ್ತೆ. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ. ಯಾಕಂದರೆ ಈ ತಿಂಗಳು ಮುಂದಿನ ತಿಂಗಳು ಕೊಡ್ತೀವಿ ಅಂತ ಅವರೇ ಹೇಳಿರೋದಲ್ವಾ. ಸೊ ಈಗ ಜನವರಿ ತಿಂಗಳ ಸ್ಯಾಲ್ರಿನ ಫೆಬ್ರವರಿಯಲ್ಲಿ ಕೊಡ್ತಾರೆ. ಸೊ ಹಾಗಾಗಿ ಈ ತಿಂಗಳನ್ನ ನಾವು ಮುಂದಿನ ತಿಂಗಳಿಗೆ ಕೊಡ್ತೀವಿ ಅಂತ ಅವರೇ ತಿಳಿಸಿದ್ದು. ಸೊ ಆ ಒಂದು ಲೆಕ್ಕದಲ್ಲಿ ನೋಡಿದ್ರೆ ಇವಾಗ 4 ತಿಂಗಳ ಹಣನ ಕೊಡಬೇಕಾಗುತ್ತೆ ಮುಂದಿನ ತಿಂಗಳಿಗೆ. ನೋಡೋಣ ಎಷ್ಟು ಕಂತನ್ನ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತಕ್ಷಣವೇ ಎಲ್ಲ ಹಣನೂ ಕೂಡ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು CM Siddaramaiah sir ಅವರು ತಿಳಿಸಿದ್ದಾರೆ. ನೋಡೋಣ ನಾಳೆಯಿಂದನೇ ಬರುತ್ತಾ ಅಥವಾ ಈ ತಿಂಗಳು ಎಂಡ್ ಅಷ್ಟರಲ್ಲಿ ಬರುತ್ತಾ ಅಥವಾ ಮುಂದಿನ ತಿಂಗಳು ಬರುತ್ತಾ ಕಾಯ್ದು ನೋಡೋಣ. ಇವತ್ತು ಈಗ ಲೇಟೆಸ್ಟಾಗಿ ಬಂದಿರುವಂಥ ಅಪ್ಡೇಟ್ ಇದಾಗಿರುತ್ತೆ. ಸೊ I hope ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನು ಕೂಡ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮಗೇನಾದರೂ ಅನ್ನಭಾಗ್ಯ ಯೋಜನೆ ಹಣ ಅಕ್ಟೋಬರ್ ತಿಂಗಳದ್ದು ಏನಾದರೂ ಬಂತು ಅಂದರೆ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ಗೃಹಲಕ್ಷ್ಮಿ ಯೋಜನಾ ಅಂತೂ ಸದ್ಯಕ್ಕೆ ಇವಾಗ ಯಾರಿಗೂ ಕೂಡ ಬರ್ತಾ ಇಲ್ಲ. ತಕ್ಷಣವೇ ಬಿಡುಗಡೆ ಮಾಡ್ತೀನಿ ತಕ್ಷಣ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನೋಡಿದರೆ ಬಿಡುಗಡೆ ಆಗಿದೆ ಅಂತ ತಿಳಿಸ್ತಾರೆ. ಇಲ್ಲಿ CM Siddaramaiah sir ನೋಡಿದರೆ ತಕ್ಷಣವೇ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ತಾರೆ. ಯಾವಾಗ ಬರುತ್ತೋ ಖಂಡಿತವಾಗ್ಲೂ ಗೊತ್ತಿಲ್ಲ, ಅದು ಬಂದಾಗೇ ಬಂತು ಅಂತ ಅಷ್ಟೇ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ನು ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.